ನಾನಂಬಿ ನಿಂತೆ, ಶ್ರೀ ಮಮತಾಯಿ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನವ್ವ ತಾಯೇ, ಕರುಣಿಸಿ ಕಾಯೋ ನನವ್ವ ತಾಯೇ, ಶ್ರೀ ಮಮತಾಯಿ ನಾನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ಅವನ ಜಡೆಯಲ್ಲಿ ಬಂದ ತಾಯೇ. ಆ ಪರಶಿವನ ಈ ಪ್ರತಿರೂಪ ಅವನ ಜಡೆಯಲ್ಲಿ ಬಂದ ತಾಯೇ. ದುಷ್ಟರ ರಕ್ಷಿಸು ಶಿಷ್ಟರ ಶಿಕ್ಷಿಸು ಉಮಾಮಹೇಶ್ವರಿಯೇ, ಸಿದ್ದಪುರ ಗ್ರಾಮದಿ ನೆಲೆಸಿರುವಂತ ಶ್ರೀ ಜನಮ ತಾಯಿ, ಶ್ರೀ ಜನಮ ತಾಯಿ, ಶ್ರೀ ಜಮಮ ತಾಯಿ, ಶ್ರೀ ಜಮಮ ತಾಯಿ ನಾನಂಬಿ ನಿಂತೆ, ಶ್ರೀ ಜಮಮ ತಾಯಿ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನವ್ವ ತಾಯೇ, ಕರುಣಿಸಿ ಕಾಯೋ ನನವ್ವ ತಾಯೇ, ಶ್ರೀ ಜನಮ ತಾಯಿ, ಶ್ರೀ ಜಮಮ ತಾಯಿ, ಶ್ರೀ ಜನಮ ತಾಯಿ. ತಂದೆ ಸೋಮಲಿಂಗೇಶ್ವರ, ಈ ನಿನ್ನ ಕೃಪಾ ಕಟಾಕ್ಷೆಯಿಂದ ಕೂಡ ಈ ಸಲ ಎಲೆಕ್ಷನ್ ನಡೆಯುತ್ತಿರುವುದರಲ್ಲಿ ಆ ಗ್ರಾಮ ಪಂಚಾಯತಿಯಲ್ಲಿ ಎಲೆಕ್ಷನ್ಗೆ ನಿಂತಿದ್ದ ನಮ್ಮ ಪತಿ ದೇವರು ಕೂಡ ಜಯಶಾಲಿ ಆಗಿ ಬಂದಿದ್ದಾನೆ. ಅವನು ಎದುರಾಳಿ ಆಗಿದ್ದ ಆ ದೇವೇಗೌಡನನ್ನು ಸೋಲಿಸಿ ಇವನು ಗೆದ್ದು ಬಂದಿದ್ದಾನೆಂದ ಮೇಲೆ ನನಗೆ ತುಂಬಾ ಸಂತೋಷದ ಆಗ್ತದೆ. ಈ ನಮ್ಮ ಮನೆತನದ ಮೇಲೆ ನನಗೆ ಎಷ್ಟೊಂದು ಗೌರವವಿದೆ ತಂದೆ. ನಮ್ಮೆಲ್ಲರನ್ನು ಕರೆಸಿ ಕಾಪಾಡ್ತಾ ಇದ್ದೆ ಅಂದ ಮೇಲೆ ನನಗೆ ಬಹಳ ನಂಬಿಕೆಯು ಉಂಟಾಗ್ತಾ ಇದೆ. ಅದೇ ಇಲ್ಲ, ಒಂಬತ್ತು ವರ್ಷದಿಂದ ನನ್ನ ಗರ್ಭದಲ್ಲಿ ಒಂದು ಮಗುವನ್ನು ಕೂಡ ಜನಿಸಿಲ್ಲ ಅಂತ ದಿನಾಲು ಕೊರಗ್ತಾ ಇದ್ದೇನೆ. ಈ ವರ್ಷ ಕೂಡ ನನ್ನ ಗಂಡು ಮಗುವಿಗೆ ಜನ್ಮ ನೀಡಿ ಇದು ಎಲ್ಲವನ್ನು ನೆನೆಸಿಕೊಂಡರೆ ನನಗೆ ತುಂಬಾ ಸಂತೋಷವಾಗ್ತಾ ಇದೆ ತಾಯಿ. ಅದು ಅಲ್ಲದೆ ನನ್ನ ಗಂಡ ಜಯಶಾಲಿ ಆಗಿ ಬಂದಿದ್ದರು, ಇನ್ನು ಇಷ್ಟೊತ್ತಾದರೂ ಯಾಕೆ ಮನೆಗೆ ಬರ್ಲಿಲ್ಲ ಅಂತ ಅದೇ ಚಿಂತೆ ಆಗಿದೆ. ಆದಷ್ಟು ಬೇಗನೆ ನನ್ನ ಪತಿದೇವರು ಬರ್ಲಿ. ಹಾ, ಇದೇನಿದು, ನಾನು ನೆನೆಸುವಷ್ಟರಲ್ಲಿ ನಮ್ಮ ಪತಿದೇವರು ಬಂದೇ ಬಿಟ್ಟಾರಲ್ಲ.
ಸಾವಿತ್ರಿ, ಸಾವಿತ್ರಿ, ಏನ್ ಮಾಡ್ತಾ ಇದೀಯ?
ಏನೂ ಇಲ್ಲ ರೀ, ಇಂದು ನೀವು ಇಲೆಕ್ಷನ್ ಅಲ್ಲಿ ಗೆದ್ದು ಬಂದಿದ್ದಕ್ಕೋಸ್ಕರವಾಗಿ ನನಗೆ ಎಷ್ಟೊಂದು ಸಂತೋಷವಾಗ್ತಾ ಇದೆ ಗೊತ್ತಾ? ಅದಕ್ಕಾಗಿ ಆ ಸೋಮಲಿಂಗೇಶ್ವರನ್ನು ಪೂಜೆ ಮಾಡಿ ನಾನು ಆ ದೇವರ ಹತ್ರ ಇನ್ನೂ ಅಷ್ಟು ನಗು ನಗುತ್ತಾ ಸಂತೋಷದಿಂದ ನಾವು ಬಾಳಿ ಬದುಕಬೇಕೆಂತ ಆ ದೇವರ ಹತ್ರ ಬೇಡ್ಕೋತಾ ಇದ್ದೆ.
ಹೌದು ಕಣೆ, ನನಗೂ ಕೂಡ ತುಂಬಾ ಸಂತೋಷವಾಗ್ತಾ ಇದೆ. ಯಾಕಂದ್ರೆ ಈ ವರ್ಷದ ಗ್ರಾಮ ಪಂಚಾಯತಿಯಲ್ಲಿ ಇಲೆಕ್ಷನ್ದಲ್ಲಿ ಆರಿಸಿಕೊಂಡಿದ್ದಕ್ಕೆ ಆ ಶ್ರೀಮಂತ ದೇವೇಗೌಡನನ್ನ ಸೋಲಿಸಿ ಅವನಿಗೆ ತಕ್ಕ ಪಾಠ ಕಲಿಸಿದಂತಾಯ್ತು ಸಾವಿತ್ರಿ. ಯಾಕಂದ್ರೆ ಅವನು ಹಾಡ ಹಗಲುತ್ತಿರಲೇ ಮತದಾರರಿಗೆ ಹೆಂಡ ಕುಡಿಸಿ ಕೈ ತುಂಬ ಹಣ ಕೊಟ್ಟು ಮತಗಳನ್ನೇ ಕೊಂಡುಕೊಂಡಿದ್ದ. ಆದ್ರೆ ಈ ಜನಗಳು ಹಾಗೆ ಮಾಡಲಿಲ್ಲ ಸಾವಿತ್ರಿ. ಅವನು ಕೊಟ್ಟಿದ್ದನ್ನೆಲ್ಲ ಸ್ವೀಕಾರ ಮಾಡಿ ಮತಗಳನ್ನ ಅವನಿಗೆ ಹಾಕದೆ ನನಗೆ ಹಾಕಿ ನನ್ನನ್ನು ಜಯಗಳಿಸಿದ್ದಾರೆ. ನನಗೆ ಜಯಗಳಿಸಿದ ಈ ಜನರ ಸೇವೆ ಮಾಡಲು ಸದಾ ಸಿದ್ಧನಾಗಿದ್ದಾನೆ ಈ ನಿನ್ನ ಪತಿರಾಯ.
ಹೌದ್ರಿ, ಜನಸೇವೆ ಜನಾರ್ದನ ಸೇವೆ ಅಂತ ನೀವು ಐದು ವರ್ಷ ಆಳ್ಕೆಯಲ್ಲಿ ಇದ್ದಾಗ ಯಾವುದಕ್ಕೂ ಹಣವನ್ನು ಹಾಳಾಗಿ ಹಾಳಾಗಿ ಮಾಡುವುದು ಸರಿಯಲ್ಲ ಅಂತ ಕಾಣ್ತಾ ಇದೆ. ಅದಕ್ಕಾಗಿ ಮುಂದೆ ಜನರಿಗೆ ಏನಾದ್ರೂ ಒಂದು ಒಳ್ಳೆಯ ಕೆಲಸವನ್ನ ಮಾಡಿ ಅಜರಾಮರವಾಗಿ ನಿಮ್ಮ ಹೆಸರನ್ನು ಉಳಿಸಿಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊತಾ ಇದ್ದೇನೆ ಸ್ವಾಮಿ.
ಸಾವಿತ್ರಿ, ನೀ ಹೇಳಿದ ಹಾಗೆ ಮಾಡ್ತೇನೆ. ನನಗೆ ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನನ್ನು ಜಯಗಳಿಸಿದ ಈ ಜನರಿಗೆ ನಾನು ಎಂದೂ ದ್ರೋಹ ಮಾಡುವುದಿಲ್ಲ. ಪ್ರಾಮಾಣಿಕತೆಯಿಂದ ಈ ಜನರ ಸೇವೆ ಮಾಡ್ತೀನಿ ಸಾವಿತ್ರಿ.
ಹೌದು ಸ್ವಾಮಿ, ಜನ ಸೇವೆ ಜನಾರ್ದನ ಸೇವೆ ಅಂತ ಹೀಗೆ ಮಾಡುತ್ತೇನೆ ಅಂತ ಹೇಳ್ತಾ ಈ ನಿಮ್ಮ ನುಡಿ ಮಾತನ್ನು ಕೇಳಿ ನನಗೆ ಎಷ್ಟೊಂದು ಸಂತೋಷವಾಗ್ತಾ ಇದೆ ಗೊತ್ತಾ ಸ್ವಾಮಿ?
ಸಾವಿತ್ರಿ, ಆಯ್ತು ಸಾವಿತ್ರಿ, ಇದೇ ಸಂತೋಷದ ಸಂಭ್ರಮದಲ್ಲಿ ಆ ಸಿದ್ದರಾಮೇಶ್ವರಿಗೆ ಹಾಲಿನ ಅಭಿಷೇಕ ಮಾಡಿಸೋಣವೇ?
ಹಾ ಆಯ್ತು ರೀ, ನಿಮ್ಮ ಇಷ್ಟದಂತೆ ಆಗ್ಲಿ. ಆ ದೇವಸ್ಥಾನಕ್ಕೆ ನಾವು ಇಬ್ಬರು ಹೋಗ್ಬೇಕಾದ್ರೆ ನಮ್ಮ ಮಗು ಒಳಗಡೆ ಮಲಗಿದೆ, ಅದನ್ನು ತೆಗೆದುಕೊಂಡು ಬರುತ್ತೇನೆ. ಮೂವರು ಸೇರಿ ಹೋಗಿ ಬರೋಣ.
ಹಾ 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 ನಿಲ್ಲೆ ನಿಲ್ಲೆ ನನ್ ಚಿನ್ನ, ನಿಲ್ಲೆ. ಇದೇ ಸಂತೋಷದ ಸಂಭ್ರಮದಲ್ಲಿ ನಿನ್ನ ಕೆಂಪಾದ ತುಟಿಯಿಂದ ನನ್ನ ಗಲ್ಲಕ್ಕೆ ಒಂದು ಸಿಹಿಯಾದ ಮುತ್ತು.
ಅಯ್ಯಯ್ಯೋ, ನಮ್ಮ ಪತಿ ದೇವರಿಗೆ ಇಂಥದ್ರೆಲ್ಲ ಹಾಡ್ಬೇಕೆಂತ ಆಸೆ ಆಗ್ತಾ ಇದೆ. ಆಯ್ತ್ರಿ, ಎಂದಾದರೂ ಪತಿದೇವರ ಮಾತು ಮೀರುವುದುಂಟೆ? ನಿನ್ನಿಷ್ಟಾನೇ ನನ್ನಿಷ್ಟ.
ನನ್ನೊಲವೇ ಬಾರೆ, ನನ್ನ ಚಲುವೆ ಬಲಿದ ಬಲಿಬಂದು ಸಿಹಿ ಮತ್ತು ನೀರು, ಸಿಹಿ ಮುತ್ತಿನ ಕಾಣಿಕೆ ನೀ ಸಿಹಿ
I love you.
ರೀ, ಮಗು ಒಳಗಡೆ ಮಲಗಿದೆ. ನಾನು ಮಗುವನ್ನು ಕರೆದುಕೊಂಡು ಬರ್ತೇನೆ, ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿ.
ಆಯ್ತು ಸೀತಾ, ಕರೆದುಕೊಂಡು ಬಾ.
ಸುತ್ತು ಹತ್ತಲ್ಲಿಗೆ ಅಗರ್ಭ ಶ್ರೀಮಂತ ಈ ದೇವೇಗೌಡ. ಈ ದೇವೇಗೌಡರನ್ನು ಕೆಣಕಿದರೆ ಸರ್ವನಾಶ. ಒಂದು ಸರ್ಪ ಸೇಡು ತೀರಿಸಿಕೊಳ್ಳಲು ಸಮಯ ತೆಗೆದುಕೊಳ್ಳಬಹುದು, ಆದರೆ ಈ ದೇವೇಗೌಡ ಅದತ್ತನೆ ಸೇಡು ತೀರಿಸಿಕೊಳ್ಳುವ ಚತುರ.
ಏನ್ ಸಿದ್ದಪ್ಪ, ಇವತ್ತು ತುಂಬಾ ಸಂತೋಷವಾಗಿದ್ದೀಯಲ್ಲ?
ಏನ್ ಗೌಡ್ರೆ, ಎಲ್ಲ ವಿಷಯ ಗೊತ್ತಿದ್ದು ಗೊತ್ತಿಲ್ಲದವ್ರ ಹಾಗೆ ಮಾತನಾಡ್ತಾ ಇದ್ದೀರಲ್ಲ.
ಗೊತ್ತಿದ್ದು ಕೇಳುವ ಸ್ವಭಾವ ಈ ದೇವೇಗೌಡರ ರಕ್ತದಲ್ಲೇ ಬಂದಿದೆ. ಸಿದ್ದಪ್ಪ, ನನ್ನನ್ನೇ ಇಲೆಕ್ಷನ್ ಸೋಲಿಸಿ ಜಯ ಗಳಿಸಿದೆಯಲ್ಲ.
ಏ ಏ ಗೌಡ, ಈ ಜನರು ನನಗೆ ಅಮೂಲ್ಯವಾದ ಮತವನ್ನು ಕೊಟ್ಟು ನನಗೆ ಗ್ರಾಮ ಪಂಚಾಯತಿಯ ಮೆಂಬರ್ ನನ್ನಾಗಿ ಆಯ್ಕೆ ಮಾಡಿದ್ದಾರೆ.
ಪೀಶಾಚಿಗ ಎಂಜಲ ತಿಂದು ನನಗೆ ಮತ ಹಾಕ್ತಾರೆ ಅನ್ಕೊಂಡಿದ್ದೆ. ಆದರೆ ಈ ಜನಗಳಿಗೆ ದೊಡ್ಡ ಕೊಟ್ಟರೆ ಕಟ್ಟಿ ಬಂದ ಹೆಂಡತಿಯನ್ನೇ ಮತ್ತೊಬ್ಬರ ತಾಲೆ ಮಲಗಿಸುತ್ತಾರೆ. ಸಿದ್ದಪ್ಪ, ನನ್ನನ್ನೇ ನನ್ನೆದುರಿಗೆ ನಿಂತುಕೊಂಡು ಇಲೆಕ್ಷನ್ ಅಲ್ಲಿ ಸೋಲಿಸಿದೆಯಲ್ಲ, ಇದುವರೆಗೆ ನನ್ನ ವಿರುದ್ಧ ಯಾರು ಗೆದ್ದಿದ್ದಿಲ್ಲ ಮಗನೇ. ನೀನು ಗೆದ್ದಿ ಅಂದ ಮೇಲೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಮಗನೇ.
ಏ ಗೌಡ, ಇಲೆಕ್ಷನ್ ಅನ್ನುವುದು ನಿನ್ನೊಬ್ಬನ ಸ್ವತ್ತಲ್ಲ, ಅದು ಪ್ರತಿಯೊಬ್ಬರ ಹಕ್ಕು. ಯಾರು ಬೇಕಾದ್ರೂ ಇಲೆಕ್ಷನ್ಗೆ ನಿಲ್ಬಹುದು, ಯಾರು ಬೇಕಾದ್ರೂ ಗೆಲ್ಬಹುದು. ಸುಮ್ಮನೆ ಇಲ್ಲ ಸಲ್ಲದ ಮಾತುಗಳನ್ನಾಡಬೇಡ. ಹಾ, ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗ. ಹೊರಟು ಹೋಗಲು ಬಂದಿಲ್ಲ ಸಿದ್ದಪ್ಪ, ನಿನ್ನನ್ನು ಯಮಲೋಕಕ್ಕೆ ಅತ್ತಲು ಬಂದಿರುವೆ.
ಏ ಗೌಡ, ಎಲ್ಲಿಯವರೆಗೂ ಈ ಜನಗಳ ಬೆಂಬಲ ನನಗಿರುತ್ತದೆಯೋ ಅಲ್ಲಿವರೆಗೂ ನೀ ನನಗೆ ಏನು ಮಾಡ್ಕೊಳಕ್ಕಾಗುದಿಲ್ಲ.
ಏ ಸಿದ್ದಪ್ಪ, ಇಲ್ಲಿವರೆಗೂ ನೀನು ಈ ಊರ ಮೆಂಬರ್ ಆಗಿದ್ದಿ ಮಗನೇ. ಇನ್ನು ಮುಂದೆ ಯಮಲೋಕದಲ್ಲಿ ಮೆಂಬರ್ ಆಗು ಮಗನೇ. ತಗೋ, ಮುಗೀತು.
ಸ್ವಾಮಿ, ಸ್ವಾಮಿ, ಏನಾಯ್ತು ನಿಮ್ಗೆ? ಏನಾಗಿದೆ? ಯಾಕೆ ಸ್ವಾಮಿ ಈ ರೀತಿ ಮಲಗಿದ್ದೀರಾ?
ಏನಾಗಿದೆ ಅಂತ ಹೇಳಿ ಸ್ವಾಮಿ, ಎದ್ದೇಳಿ ಸ್ವಾಮಿ, ಎದ್ದೇಳಿ. ಏಯ್ ರಾಕ್ಷಸರ, ನನ್ನ ಪತಿ ದೇವರಿಗೆ ಈ ಶಿಕ್ಷೆ ಮಾಡ ತಂದು ಕೊಟ್ಟಿದ್ದೆಯಲ್ಲ ದೇವಿಗೌಡ, ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನಾನು ಈಗಲೇ ಹೋಗಿ ಪೊಲೀಸರಿಗೆ ಹೇಳಿ ನಿನ್ನ ಕಂಪ್ಲೇಂಟ್ ಕೊಟ್ಟ ವಾರ್ತೆ ಬುದ್ಧಿ ಗಳಿಸಿದಾಗಲೇ ನನಗೆ ಸಮಾಧಾನ ಬರ್ತಾ ಇತ್ತು. ನನ್ನ ಪತಿ ದೇವರಿಗೆ ಯಾಕೆ ಈ ರೀತಿ ಶಿಕ್ಷೆನ ಕೊಟ್ಟೆ? ನಿನ್ನ ಮನುಷ್ಯನಲ್ಲ, ನೀನೊಬ್ಬ ರಾಕ್ಷಸ ಅಂತ.
ಸಾವಿತ್ರಿ, ಏ ಸಾವಿತ್ರಿ, ಇಬ್ಬರು ಸತೀಪತಿ ಆಯಾಗಿ ಯಮಲೋಕದಲ್ಲಿ ಸಂಸಾರ ಮಾಡಿ.